ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಯಂ ಪವಿತ್ರ. ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಲ್ಲ ಒಂದ್ಸಲ ಯೋಚನೆ ಮಾಡಿ ನೋಡಿ, ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ನಾವು ಮೊದಲು ಮಾಡುವಂಥ ಕೆಲಸ ಏನು? ನೀರು ಕುಡಿತೀವಾ? ಅಲ್ಲ. ಕಿಟಕಿ ತೆಗೆದು ಸನ್ರೈಸ್ ನೋಡ್ತೀವಾ? ಅದು ಅಲ್ಲ. ಅಥವಾ ಫ್ರೆಶ್ ಗಾಳಿ ತಗೊಳ್ತೀವಾ? ಅಲ್ವೇ ಅಲ್ಲ. ಹಾಗೆ ಸುಮ್ಮನೆ ಬೆಳಗನ್ನ ಆಸ್ವಾದಿಸ್ತೀವಾ? ಇಲ್ಲ. ಧ್ಯಾನ ಮಾಡ್ತೀವಾ? ಅದಂತೂ ಇಲ್ವೇ ಇಲ್ಲ, ಕೇಳಲೇಬೇಡಿ. ಆಯ್ತಾ? ನಾವು ಮೊದಲು ಮಾಡೋದು ಹಾಸಿಗೆ ತಡ್ಕಾಡಿ ಮೊಬೈಲನ್ನು ಹುಡ್ಕೋದು. ಕರೆಕ್ಟ್, ಈಗಲೂ ಇಟ್ಕೊಂಡೇ ಇದ್ದೀನಿ. ಸೊ ವಾಟ್ಸಪ್, ಇನ್ಸ್ಟಾಗ್ರಾಮ್, YouTube scroll ಮಾಡೋದು. ಸೂರ್ಯನ ಬೆಳಕು ಅಲ್ಲಿರಲಿ, ಮೋರೆ ಮೇಲೆ ಮೊದಲು ಮೊಬೈಲ್ ಸ್ಕ್ರೀನ್ ಬೆಳಕೇ ಬೀಳೋದು. ಸೊ ನಮ್ಮ ಸ್ಟೇಟಸ್ ಬಗ್ಗೆ ಗೊತ್ತಿಲ್ಲ, ಬೇರೆಯವರ ಸ್ಟೇಟಸ್ ಸ್ಟೋರಿ ಬಗ್ಗೆನೇ ತುಸು ಹೆಚ್ಚು ಇಂಟ್ರೆಸ್ಟನ್ನು ಕೊಡ್ತೀವಿ. ಇದು ನಮ್ಮ ದಿನದ ಆರಂಭ. ಅಷ್ಟೇ ಅಲ್ಲ, ರಾತ್ರಿ ನಿದ್ದೆಗೆ ಹೋಗೋದು ಕೂಡ ಇದೇ ಒಂದು ಪರದೆಯನ್ನು ನೋಡಿಕೊಂಡು. ಸೊ ಇದು ನಮ್ಮ ದಿನನಿತ್ಯದ ಒಂದು ರೀತಿ ರೊಟೀನ್ ಆಗೋಗ್ಬಿಟ್ಟಿದೆ. ಸೊ ಈ ಕಾಲದ ನೈಜ ಚಿತ್ರಣವೂ ಹೌದು. ನಮಗೆ ಎಲ್ಲಾನು ಮೊಬೈಲಲ್ಲೇ ಆಗಬೇಕು, ಲ್ಯಾಪ್ಟಾಪ್ ಬಿಟ್ಟರೆ ಕೆಟ್ವಿ. ಸೊ ಕೆಲಸ, ಸ್ನೇಹ, ಮನರಂಜನೆ, ಸುದ್ದಿ ಎಲ್ಲಾನು ಈ ಅಂಗೈಯಲ್ಲೇ ಆಗ್ತಾ ಇರಬೇಕು. ಕಡೆ ಪಕ್ಷ ಶಾಪಿಂಗ್ ಆದರೂ ಹೊರಗೆ ಹೋಗ್ತೀವ ಅಂತ ಅನ್ಕೊಂಡ್ರೆ ಅದೂನೂ ಇಲ್ಲ. ಆದರೆ ಹೀಗೆ ಎಲ್ಲಾನು ಸಲೀಸಾಗಿ ಬೆರಳ ತುದಿಯಲ್ಲೇ ಸಿಕ್ಬಿಡ್ತಾ ಇರೋದ್ರಿಂದ ನಮ್ಮೊಳಗಿರುವುದೇನೋ ಕಳೆದು ಹೋಗ್ತಾ ಇದೆ ಅಂತ ಅನ್ಸೋದಿಲ್ವಾ? ಹಾಗಾದ್ರೆ ಏನಿರ್ಬೋದು ಕಳೆದೋಗ್ತಾ ಇರೋದು? ನಮ್ಮ ಆಸಕ್ತಿ, ನಮ್ಮ ಅಭಿರುಚಿ, ನಮ್ಮ ನೆಮ್ಮದಿ, ಕ್ರಿಯಾಶೀಲತೆ, ಉತ್ಸಾಹ, ಇನ್ನು ಸಾಕಷ್ಟಿದೆ. ಹಾಗಾದ್ರೆ ಏನ್ ಮಾಡಬೇಕು? ಈ ನಮ್ಮ ಡಿಜಿಟಲ್ ಓವರ್ಲೋಡ್ನಿಂದ ನಮ್ಮನ್ನ ನಾವು ರಕ್ಷಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿಯೇ ನಿತ್ಯ ತಾಂತ್ರಿಕ ಸಾಧನಗಳ ಜೊತೆಗೆ ಸಿಕ್ಕಾಕೊಂಡಿರುವಂಥ ನಮ್ಮ ದೇಹದ ಮತ್ತು ಮನಸ್ಸುಗಳನ್ನ Digital Detox ಮಾಡ್ಕೊಳ್ಬೇಕಾಗಿದೆ. ಹೌದು, ಸಾಮಾನ್ಯವಾಗಿ ದೇಹದಲ್ಲಿರುವಂಥ ಒಂದು ವಿಷಕಾರಿ ಅಂಶಗಳನ್ನ ಹೊರಹಾಕೋಕೆ ಅನುಸರಿಸುವಂಥ ಪ್ರಕ್ರಿಯೆಗೆ ನಿರ್ವಿಷೀಕರಣ, ವಿಷ ನಿವಾರಣೆ ಅಥವಾ ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತೀವಿ. ಈ Digital Detox ಅಂತಂದ್ರೆ ಸ್ಮಾರ್ಟ್ಫೋನ್, ಟೆಲಿವಿಷನ್, ಕಂಪ್ಯೂಟರ್, ಟ್ಯಾಬ್ಲೆಟ್, ಸಾಮಾಜಿಕ ಮಾಧ್ಯಮ, ವೆಬ್ ಪೋರ್ಟಲ್ಗಳಂತಹ ತಾಂತ್ರಿಕ ಸಾಧನಗಳನ್ನ ಬಳಸೋದನ್ನ ಸಾಧ್ಯ ಆಗುವಷ್ಟು ಮಟ್ಟಿಗಾದ್ರೂ ಕೆಲ ಹೊತ್ತು ತಡೆ ಹಿಡಿಯುವಂತ ಒಂದು ಪ್ರಕ್ರಿಯೆ. ಆದ್ರೆ ತಾತ್ಕಾಲಿಕವಾಗಿ ಎಲ್ಲಾ ಡಿಜಿಟಲ್ ಉಪಕರಣಗಳಿಂದ ದೂರ ಉಳಿದು ನಿಜ ಜೀವನದ ಅನುಭವಗಳಿಗೆ ಹೆಚ್ಚು ಗಮನ ಕೊಡೋದು. ಸೊ ಈ ವಿರಾಮ ಕೇವಲ ಸಾಧನಗಳಿಂದ ದೂರ ಇರೋದಲ್ಲ, ಅದು ಒತ್ತಡದ ಮನಸ್ಥಿತಿಗೆ ವಿಶ್ರಾಂತಿ ಕೊಡುವಂಥ ಒಂದು ಪ್ರಯತ್ನ. ಸೊ ದಿನಾನು ನೂರಾರು ನೋಟಿಫಿಕೇಶನ್ಸ್ಗಳು, ಮೆಸೇಜಸ್ಗಳು, ನ್ಯೂಸ್ ಅಲರ್ಟ್ಸ್ಗಳು, ಸೊ ಇವೆಲ್ಲ ಸೇರಿ ಮನಸ್ಸನ್ನ ಕಲಸು ಮೇಲೋಗೋರ ಮಾಡಿರತ್ತೆ. ಸೊ ಈ ಒತ್ತಡದ ಮೊಟ್ಟೆಯೊಳಗಿನಿಂದ ಹೊರಗೆ ಬಂದು ಜಗತ್ತನ್ನ ನೋಡೋದೇ ಡಿಟಾಕ್ಸೀಕರಣ. Digital Detox ಕುರಿತ ಸಂಶೋಧನೆಗಳು ಹೇಳೋದೇನು ಹಾಗಾದ್ರೆ? ಇವತ್ತಿನ ಈ ತಂತ್ರಜ್ಞಾನ ಆಧಾರಿತ ಜೀವನದಲ್ಲಿ ಸ್ಮಾರ್ಟ್ಫೋನ್ಗಳು, ಸಾಮಾಜಿಕ ಜಾಲತಾಣಗಳು ಮತ್ತು ಇಂಟರ್ನೆಟ್ ಇಲ್ಲದೇನೆ ದಿನವನ್ನ ಕಲ್ಪಿಸಿಕೊಳ್ಳೋದಕ್ಕೂ ಸಹ ಸಾಧ್ಯನೇ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಆದ್ರೆ ಇದೇ ತಾಂತ್ರಿಕತೆಯ ಜೊತೆಗಿನ ಒಂದು ಸುದೀರ್ಘ ಸಂಪರ್ಕದ ಜೀವನ ಬಹುತೇಕ ತೊಂದರೆಗಳ ಮೂಲವಾಗಿದೆ ಅನ್ನೋದನ್ನ ಭಾರತ ಸೇರಿದಂತೆ ಹಲವು ದೇಶಗಳ ಸಂಶೋಧನೆಗಳು ದೃಢಪಡಿಸುತ್ತೆ. ಸೊ ಇದೇ ಹಿನ್ನೆಲೆಯಲ್ಲಿ Digital Detox ಪರಿಕಲ್ಪನೆ ನಿಜ ಜೀವನದ ಸಂಪರ್ಕವನ್ನ ಪುನಃ ಅನುಭವಿಸುವಂತಹ ಚಳುವಳಿಗೆ ವೇಗವನ್ನ ನೀಡ್ತಾ ಇದೆ. ಬೆಂಗಳೂರಿನ ನಿಮ್ಹಾನ್ಸ್ ನಡೆಸಿದಂಥ ಸಂಶೋಧನೆ 2023ರ ಪ್ರಕಾರ ಸಾಮಾಜಿಕ ಮಾಧ್ಯಮ ಹಾಗೂ ಮೊಬೈಲ್ ಬಳಕೆ ಕಡಿಮೆ ಮಾಡಿದವರು, ಈ ಸಂಶೋಧನೆಯಲ್ಲಿ ಒಳಗೊಂಡವರು ಕೇವಲ 2 ವಾರಗಳಲ್ಲಿ 28% ಕಡಿಮೆ ಒತ್ತಡವನ್ನು ಅನುಭವಿಸಿದ್ದಾರೆ. ಸೊ ಈ ಅವಧಿಯಲ್ಲಿ ನಿದ್ರೆಯ ಗುಣಮಟ್ಟ ಮತ್ತು ಕುಟುಂಬದೊಟ್ಟಿಗಿನಂತಹ ಸಂವಹನದಲ್ಲಿ ಸ್ಪಷ್ಟ ಸುಧಾರಣೆಯೂ ಕಂಡುಬಂದಿದೆ. ಈ ಡಿಜಿಟಲ್ ಡಿಟಾಕ್ಸ್ನಿಂದ ತಕ್ಷಣದ ಸಂತೃಪ್ತಿ ಸಿಗದೇ ಇದ್ರೂ ಸಹ ಅದರಲ್ಲಿ ಮಾನಸಿಕ ಸಮತೋಲನವನ್ನು ಹಿಂದಿರುಗಿಸುವಂತಹ ಶಕ್ತಿ ಇದೆ ಅನ್ನೋದನ್ನ ಈ ಸಂಶೋಧನೆ ದೃಢಪಡಿಸಿದೆ. ಅಮೆರಿಕದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ 2022ರ ಅಧ್ಯಯನ ಇದೇ ವಿಷಯವನ್ನ ದೃಢ ಮಾಡಿದೆ. ಆ ಸಂಸ್ಥೆಯ ಸೈಕಾಲಜಿ ವಿಭಾಗ 160 ಕಾಲೇಜು ವಿದ್ಯಾರ್ಥಿಗಳ ಮೇಲೆ ಪ್ರಯೋಗ ನಡೆಸಿದಾಗ ಒಂದು ವಾರಗಳ ಕಾಲ ಸಾಮಾಜಿಕ ಜಾಲತಾಣಗಳಿಂದ ದೂರ ಇದ್ದವರು ತಮ್ಮ ಏಕಾಗ್ರತೆ ಮತ್ತು ಆತ್ಮತೃಪ್ತಿಯನ್ನ 40% ಅಷ್ಟು ಹೆಚ್ಚಳ ಮಾಡಿಕೊಂಡಿದ್ದಾರೆ. ದಿನಕ್ಕೆ 90 ನಿಮಿಷಗಳಿಗಿಂತ ಹೆಚ್ಚು ಕಾಲ ಮೊಬೈಲ್ ಅನ್ನ ಬಳಸುವವರು ಮೈಂಡ್ ಫೆಟಿಗ್ ಅಥವಾ ಬೌದ್ಧಿಕ ಆಯಾಸದಿಂದ ಬಳಲ್ತಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮತ್ತು ಡಿಟಾಕ್ಸ್ ಮಾಡಿದವರಲ್ಲಿ ಆ ಲಕ್ಷಣಗಳು 2 ವಾರಗಳಲ್ಲಿ ಬದಲಾವಣೆ ಇದೆ. ಇದನ್ನ UK digital well being institute ವರದಿ ಹೇಳುತ್ತೆ. ಸೊ ಬಿಹೇವಿಯರ್ ಸೈನ್ಸ್ನಲ್ಲಿ ಪ್ರಕಟವಾದಂತಹ ಅಧ್ಯಯನ ಸಾಮಾಜಿಕ ಮಾಧ್ಯಮದ ಸೀಮಿತ ಬಳಕೆಯನ್ನು ಒಳಗೊಂಡಿರುವಂತಹ ಈ ಡಿಜಿಟಲ್ ಡಿಟಾಕ್ಸ್ಗಳು ಆರೋಗ್ಯ ಮತ್ತು ಸ್ಮಾರ್ಟ್ಫೋನ್ ವ್ಯಸನದಿಂದ ಹೋರಾಡ್ತಾ ಇರೋರ ಮೇಲೆ ಪ್ರಯೋಜನಕಾರಿ ಪರಿಣಾಮಗಳನ್ನು ಪ್ರದರ್ಶಿಸಿದೆ ಅಂತ ಕಂಡುಹಿಡಿದಿದ್ದಾರೆ. ಈ ಡಿಜಿಟಲ್ ಡಿಟಾಕ್ಸಿಫಿಕೇಶನ್ ಕುರಿತು ಆಪ್ತ ಸಮಾಲೋಚಕಿ ಅನುಪಮಾ ಅವರು ಪ್ರತಿಕ್ರಿಯಿಸಿ, ಆರೋಗ್ಯದೆಡೆ ಗಮನವಿಲ್ಲದೆ ರುಚಿಯಾದದನ್ನು ತಿಂದು ದೇಹವನ್ನು ಟಾಕ್ಸಿಕ್ ಮಾಡ್ಕೊಂಡಿರ್ತೇವೆ. ನಮ್ಮ ದೇಹವೇ ನಮಗೆ ಹಿಂಟ್ ಕೊಡ್ತಾ ಇರುತ್ತೆ. ಆಗ ದೇಹವನ್ನ ಡಯಟ್, ವ್ಯಾಯಾಮಗಳಂತಹ ಸರ್ಕಸ್ ಮಾಡಿ ಡಿಟಾಕ್ಸ್ ಮಾಡ್ಕೊಳ್ಳೋಕೆ ಮುಂದಾಗ್ತೇವೆ. ಅದೇ ರೀತಿ ಈ ಡಿಜಿಟಲ್ ಡಿಟಾಕ್ಸ್. ಸೊ ಟೆಕ್ನಾಲಜಿ ಎಷ್ಟು ವೇಗವಾಗಿ ಬೆಳೀತಾ ಇದೆಯೋ ಅಷ್ಟೇ ವೇಗವಾಗಿ ನಮ್ಮ ಜೀವನ ಶೈಲಿ ಹಾಳಾಗ್ತಾ ಇದೆ. ಗ್ಯಾಜೆಟ್ಸ್ಗಳ ಬಳಕೆ ಹೆಚ್ಚಾಗ್ತಾ ಇದೆ. ಇದರಿಂದ ಫಿಸಿಕಲ್ ಆಕ್ಟಿವಿಟಿಗಳು ಸಹ ಕಡಿಮೆಯಾಗಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ಈ ತೊಂದರೆಯಿಂದ ನಮ್ಮನ್ನು ನಾವೇ ರಕ್ಷಿಸಿಕೊಳ್ಳೋದು ಡಿಜಿಟಲ್ ಡಿಟಾಕ್ಸ್. ದಿನದ ಇಷ್ಟು ಗಂಟೆ ನಾನು ಸ್ಕ್ರೀನನ್ನು ನೋಡೋದಿಲ್ಲ, ವಾರದಲ್ಲಿ ಇಷ್ಟು ದಿನ ಇಂಟರ್ನೆಟ್ ಅನ್ನ ಬಳಸೋದಿಲ್ಲ. ಹೀಗೆ ನಮಗ್ ನಾವೇನೆ ಒಂದು ಮೋಟಿವೇಟ್ ಮಾಡ್ಕೊಂಡ್ರೆ ಇದನ್ನ ಸಾಧಿಸೋದು ಕಷ್ಟ ಏನಲ್ಲ ಅಂತ ಅನ್ಸುತ್ತೆ. ಸೊ ಡಿಜಿಟಲ್ ಬಳಕೆ ಹೆಚ್ಚಾಗ್ತಾ ಇದೆ ಅನ್ನೋದರ ಕುರಿತು ಅರಿವಿರುವವರು ಇದನ್ನು ಸುಲಭವಾಗಿ ಸಾಧಿಸ್ತಾರೆ. ನಿಮಾನ್ಸ್ನಲ್ಲಿರುವಂತಹ ಶಟ್ ಕ್ಲಿನಿಕ್ನಲ್ಲಿ ಟೆಕ್ ಅಡಿಕ್ಟ್ಗಳನ್ನ ಟ್ರೀಟ್ ಮಾಡಲಾಗತ್ತೆ. ಇದೊಂದು ಅಡಿಕ್ಷನ್ ಆಗಿದೆ ಅಂತಂದ್ರೆ ಅದರ ಯೂಸೇಜ್ ಎಷ್ಟಿರ್ಬೋದು ಅನ್ನೋದನ್ನ ನಾವು ಗಮನಿಸಬೇಕು. ಸೊ ಇದು ಡಿಜಿಟಲ್ ಯುಗ. ಇದರಲ್ಲೇ ಹೊಸ ಕೆಲಸ ಮಾಡುವವರು ಆಗಾಗ ಸ್ಕ್ರೀನ್ನಿಂದ ವಿರಾಮ ತೆಗೆದುಕೊಳ್ಳೋದು, ಚಿಕ್ಕ ವಾಕ್ ಮಾಡೋದು, ಸಣ್ಣ ವ್ಯಾಯಾಮ ಮಾಡ್ಕೊಳ್ಳೋದು ಸೂಕ್ತ ಅಂತ ಅನ್ಸುತ್ತೆ. ಸೊ ಕೆಲಸ ಹಾಗೂ Mental Health ಎರಡನ್ನೂ ಸಮಾನವಾಗಿ ನೋಡ್ಕೊಳ್ಳೋದು ಮುಖ್ಯ ಅಂತ ಇವ್ರು ಹೇಳ್ತಾರೆ. ಬೆಳಗಾದ್ರೆ ನಾವು ಹೆಚ್ಚಾಗಿ ನೋಡೋದು ಒಂದು ಎರಡು ರೀತಿ ವಿಡಿಯೋಸು ಅಥವಾ ರೀಲ್ಸ್ಗಳನ್ನು. ಒಂದು ಆಹಾರ ತಿನ್ನಿ, ಆ ಡ್ರಿಂಕ್ಸ್ ಟ್ರೈ ಮಾಡಿ, ಇಷ್ಟು ವರ್ಕೌಟ್ ಮಾಡಿ, ಅಷ್ಟು ವಾಕ್ ಮಾಡಿ ಅಂತ ಎಲ್ಲದಕ್ಕೂ ಒಂದು ಚಾರ್ಟನ್ನು ನಿಗದಿಸಿ ಫ್ರೀಯಾಗಿ ಸಿಗುವಂಥ ಡಯಟ್ ಪ್ಲ್ಯಾನ್ಸ್ಗಳು. ಸೊ ಇನ್ನೊಂದು ಜೀವನ ತುಂಬಾ ಚಿಕ್ಕದು, ಒಳ್ಳೆ ಫುಡ್ ಸಿಕ್ಕಾಗ ತಿಂದ್ಬಿಡಿ, ಏನ್ ಸಿಗ್ತದೋ ಅದನ್ನ ಎಂಜಾಯ್ ಮಾಡೋಣ ಅಂತ ಹೇಳುವಂತ ಪರ್ಸನಲ್ ಫುಡ್ ಟ್ರಾವೆಲ್ ವ್ಲಾಗ್ಸ್ಗಳು. ಸೊ ಎರಡರಲ್ಲೂ ಒಂದು ಸಾಮಾನ್ಯ ವಿಷಯ ಮಾತ್ರ ಸ್ಪಷ್ಟ, ಇವುಗಳು ಉಪಯೋಗಕ್ಕಿಂತ ಹೆಚ್ಚು ನಾವು ಅದಕ್ಕೆ ಹೂಡುವಂತ ಸಮಯ ದೊಡ್ಡದು ಅಂತ. ಏನ್ ತಿನ್ಬೇಕು, ಎಲ್ಲಿ ಹೋಗ್ಬೇಕು, ಹೇಗ್ ಬದುಕಬೇಕು ಅನ್ನೋ ನಮ್ಮ ಜೀವನ ಶೈಲಿಯನ್ನ ರೀಲ್ಸ್ಗಳು ನಿರ್ಧರಿಸುವಂತ ಈ ಕಲ್ಚರ್ ನಿಧಾನವಾಗಿ ನಮ್ಮ ದಿನದ ನೈಸರ್ಗಿಕ ಲಯವನ್ನೇ ಏರುಪೇರು ಮಾಡ್ತಾ ಇದೆ. ಸೊ ಇವುಗಳಿಂದ ಮಾಹಿತಿ ಸಿಗತ್ತೆ, ಜ್ಞಾನನೂ ಸಿಗ್ಬೋದು, ಹೊಸ ಜಾಗಗಳ ಪರಿಚಯ ಆಗ್ಬೋದು, ನಿಜ ಒಪ್ಕೊಳ್ಳೋಣ. ಆದ್ರೆ ನಿಜವಾಗ್ಲಿ ನಾವು ಅಲ್ಲಿದ್ದು ಪಡೆದುಕೊಳ್ಳುವಂಥ ಅನುಭವಕ್ಕೆ ಬೆಲೆ ಕಟ್ಲಿಕ್ಕಾಗತ್ತಾ? ನಮ್ಮ ಮನಸ್ಸಿನ ಮೇಲೆ ಇವುಗಳು ಬೀರುವಂಥ ಪರಿಣಾಮವನ್ನ ಒಮ್ಮೆ ಅಂದಾಜಿಸಿ ನೋಡ್ಬೇಕಲ್ವಾ? ಸೊ ಡಿಜಿಟಲ್ ಕೋಣೆಯಿಂದ ಹಾಗಾದ್ರೆ ಹೊರಬರೋದು ಹೇಗೆ? ಇದಕ್ಕೆ ತಜ್ಞರು ಕೆಲ ಟ್ರಿಕ್ಸ್ಗಳನ್ನ ಹೇಳಿದ್ದಾರೆ, ಅವುಗಳನ್ನ ನೋಡ್ತಾ ಹೋಗೋಣ. ಇದು ಸಂಪೂರ್ಣ ವಿರಾಮ ಅಲ್ಲ, ಮಿತ ಬಳಕೆ ಇರಲಿ. ಅಂದ್ರೆ ಅಷ್ಟು ಹಚ್ಕೊಂಡು ಸ್ಮಾರ್ಟ್ಫೋನು, ಸಾಮಾಜಿಕ ಜಾಲತಾಣಗಳ ಬಳಕೆನ ಏಕಾಏಕಿ ಬಿಟ್ಬಿಡೋದು ಸಾಧ್ಯ ಇಲ್ಲ. ಹಾಗೆ ಬಿಡೋದು ಮಾನಸಿಕವಾಗಿ ನಕಾರಾತ್ಮಕ ಪರಿಣಾಮವನ್ನು ಬೀರ್ಬೋದು. ಹಾಗಾಗಿ ಒಂದು ಮಿತ ಬಳಕೆ ಸರಿಯಾದ ಮಾರ್ಗ. ದಿನಕ್ಕೆ ಒಂದು 10ರಿಂದ 15% ಅಷ್ಟು ಬಳಕೆಯನ್ನು ಕಡಿಮೆ ಮಾಡೋದು. ಅಂದ್ರೆ ದಿನಕ್ಕೆ ನೀವು 3 ಗಂಟೆ ಫೋನನ್ನು ಬಳಸ್ತಾ ಇದ್ರೆ ಅದನ್ನು 10ರಿಂದ 15 ನಿಮಿಷ ಕಡಿಮೆ ಮಾಡ್ಬೋದು. ಇನ್ನು ಪದೇ ಪದೇ ನೀವು ಫೋನನ್ನು ಚೆಕ್ ಮಾಡುವಂಥ ಅಭ್ಯಾಸ ಯಾತಕ್ಕಾಗಿ ಅನ್ನೋದನ್ನ ಕಂಡುಕೊಳ್ಬೇಕಾಗತ್ತೆ. ನೋಟಿಫಿಕೇಶನ್ಸ್ ಪಾಪ್ ಆದಾಗ, ಒಂಟಿಯಾಗಿದ್ದಾಗ, ಆತಂಕಕ್ಕೆ ಒಳಗಾದಾಗ ಅಥವಾ ಬೇಸರ ಆದಾಗ ಅಥವಾ ಕೆಲವೊಂದ್ಸಲ ಕಾರಣ ಇಲ್ದನೂ ಸುಮ್ಮನೆ ಸ್ಕ್ರೋಲ್ ಮಾಡ್ತಿರ್ತೀವಿ. ಸೊ ಕೆಲವು ದಿನ ಫೋನ್ ತೆಗೆಯೋ ಪ್ರತಿಯೊಂದು ಸಂದರ್ಭದ ಕಾರಣವನ್ನ ಗಮನಿಸಿ ಬರ್ದಿಟ್ಕೊಳ್ಬೇಕು. ಸೊ ಇದನ್ನ ಡಿಜಿಟಲ್ ಟ್ರಿಗರ್ ಜರ್ನಲ್ ಅಂತ ಹೇಳಲಾಗತ್ತೆ. ಕಾರಣ ನಮಗೆ ಗೊತ್ತಾಗ್ಬಿಟ್ರೆ ಅಪೇಕ್ಷೆ ಮೇಲೆ ನಿಯಂತ್ರಣವನ್ನ ನಾವು ಸುಲಭವಾಗಿ ಮಾಡ್ಕೊಳ್ಬಹುದು. ಇನ್ನು ಟೆಕ್ಸ್ ಅಸಿಸ್ಟೆಡ್ ಡಿಟಾಕ್ಸ್ ಅಂದ್ರೆ ಫೋನ್ ಬಳಕೆ ಕಡಿಮೆ ಮಾಡೋಕೆ ಫೋನ್ನಲ್ಲೇ ಇರುವಂಥ ಸಾಧನಗಳನ್ನ ಉಪಯೋಗಿಸೋದು. ಸೊ ನಮ್ಮ ಕೈಯಲ್ಲಿರುವಂಥ ಸಾಧನವೇ ಸಮಸ್ಯೆಯ ಮೂಲ ಆಗಿದ್ರೂ ಸಹ ಅದರೊಳಗಿನ ಕೆಲವು ಸೆಟ್ಟಿಂಗ್ಸ್ಗಳು ಅದೇ ಸಮಯವನ್ನು ನಿಯಂತ್ರಿಸುವಲ್ಲಿ ಪರಿಣಾಮಕಾರಿಯಾಗತ್ತೆ. For example, screen time limits ಮತ್ತು ಆ್ಯಪ್ ಟೈಮರ್ಸ್ಗಳನ್ನು ಬಳಸಿ ಕೆಲವು ಆ್ಯಪ್ಗಳ ಬಳಕೆಗೆ ದಿನಕ್ಕೆ ನಿಗದಿತ ಮಿತಿಯನ್ನು ಹಾಕಬೇಕು. ಸೊ ಮಿತಿ ಆದಾಗ ಫೋನ್ ಸ್ವತಃ ಆ್ಯಪ್ಗಳನ್ನು ಬ್ಲಾಕ್ ಮಾಡಿಬಿಡುತ್ತೆ. ಸೊ ಇದೇ ರೀತಿ ಫೋಕಸ್ ಮೋಡ್ ನೋಟಿಫಿಕೇಶನ್ಸ್ಗಳನ್ನು ಓಪನ್ ಮಾಡಬೇಕು. ಹೊರಗಿನ ವ್ಯತ್ಯಯಗಳನ್ನು ಬಹಳ ಮಟ್ಟಿಗೆ ಇದು ಕಡಿಮೆ ಮಾಡುತ್ತೆ. ಸೊ ತಜ್ಞರು ವಿಶೇಷವಾಗಿ ಸೂಚಿಸುವಂಥ ಗ್ರೇ ಸ್ಕೇಲ್ ಮೋಡ್ ಇದನ್ನ ಆನ್ ಮಾಡಿಕೊಂಡ್ರೆ, ಅಂದ್ರೆ ಸ್ಕ್ರೀನ್ನ ಬಣ್ಣವನ್ನ ಪೂರ್ಣವಾಗಿ ತೆಗೆದು ಕಪ್ಪು ಬಿಳಿಯಲ್ಲಿ ಇಡೋದು. ಸ್ಕ್ರೋಲಿಂಗ್ಗೆ ಇರುವಂತಹ ಆಕರ್ಷಣೆಯನ್ನ ಇದನ್ನ ಕ್ಷಣಾರ್ಧದಲ್ಲಿ ನಾವು ಕಡಿಮೆ ಮಾಡಿಬಿಡ್ಬೋದು. ಇನ್ನು ಮಲ್ಗೋದಕ್ಕಿಂತ 1 ಗಂಟೆ ಮುಂಚೆ ನೋ ಸ್ಕ್ರೀನ್ ಝೋನ್. ಹೌದು, ಸಮೀಕ್ಷೆಗಳ ಪ್ರಕಾರ ರಾತ್ರಿ ಒಂದು 30ರಿಂದ 60 ನಿಮಿಷ ಸ್ಕ್ರೀನನ್ನು ತಪ್ಪಿಸಿದ್ರೆ ನಿದ್ರೆಯ ಗುಣಮಟ್ಟ ಹೆಚ್ಚಾಗುತ್ತೆ, ಮನಸ್ಸಿನ ಉದ್ವಿಗ್ನತೆ 40% ಕಡಿಮೆ ಆಗುತ್ತೆ, ಮುಂದಿನ ದಿನದ ಒತ್ತಡ ಕಡಿಮೆ ಆಗುತ್ತೆ. ತಜ್ಞರು ಇದನ್ನೇ the golden hour rule ಅಂತ ಹೇಳ್ತಾರೆ. ಇನ್ನು ಸ್ಲೋ ಮೀಡಿಯಾ ಡಯಟ್ ಅಂದ್ರೆ ವೇಗದ ರೀಲ್ಸ್ಗಳ ಬದಲಾಗಿ ಇವುಗಳನ್ನ ಸೇರಿಸ್ಕೊಳ್ಳೋದು. 10ರಿಂದ 15 ನಿಮಿಷ ಪಾಡ್ಕಾಸ್ಟ್, ದೀರ್ಘ ಲೇಖನ, ಡಾಕ್ಯುಮೆಂಟ್ರಿ, ಇದು ಬ್ರೇನ್ ಅನ್ನ ಓವರ್ ಸ್ಟಿಮ್ಯುಲೇಷನ್ ನಿಂದ ಹೊರತೆಗೆದು ಸ್ಥಿರ ಮಾಡತ್ತೆ.
ಇನ್ನು ವಾರಕ್ಕೆ ಒಂದು ಹಾಫ್ ಡೇ ಡಿಟಾಕ್ಸ್ ಮಾಡ್ಕೊಳ್ಳೋದು. ಹೌದು, ಪೂರ್ಣ ದಿನ ಡಿಟಾಕ್ಸ್ ಸಾಧ್ಯ ಅಂತ ಆಗದೇ ಇದ್ರೂ ಸಹ ಸಾಧ್ಯ ಆದವ್ರು ಮಾಡಬಹುದು. ಸಾಧ್ಯ ಅಂತ ಆಗದೆ ಇದ್ರೂ ಸಹ ಭಾನುವಾರ ರಜೆ ದಿನ ಬೆಳಿಗ್ಗೆ ಒಂದು 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಅಥವಾ ಸಂಜೆ ಒಂದು 5 ಗಂಟೆ ತನಕ ಅಥವಾ ರಾತ್ರಿ ಒಂದು 9 ಗಂಟೆ ತನಕ ನಿಗದಿತ ಡಿಜಿಟಲ್ ವಿರಾಮವನ್ನ ಪಡಿಬೇಕು. ತಜ್ಞರ ಪ್ರಕಾರ ಈ 4 ಗಂಟೆಗಳು ವಾರದ ಒತ್ತಡವನ್ನ ಮರುಹೊಂದಿಸ್ತವೆ ಅಂತೆ. ಇನ್ನು ನೈಜ ಜಗತ್ತಿನ ಸಂಪರ್ಕಗಳನ್ನ ಹೆಚ್ಚಿಸೋದು, ಸೋಷಿಯಲ್ ಕನೆಕ್ಷನ್ಗಳು ಮೆದುಳು ಬಿಡುಗಡೆ ಮಾಡುವಂತಹ ಆಕ್ಸಿಟಾಸಿನ್ ಅನ್ನ ಹೆಚ್ಚಿಸುತ್ತೆ. ಇದು ಸೋಷಿಯಲ್ ಮೀಡಿಯಾ ಅಡಿಕ್ಷನ್ಸ್ಗೆ ಉತ್ತಮ ಪ್ರತಿರೋಧ. ಹೀಗಾಗಿ ಸ್ನೇಹಿತರ ಜೊತೆ ಒಂದು 20 ನಿಮಿಷ ಮುಖಾಮುಖಿಯಾಗಿ ಮಾತಾಡಿ, ಕುಟುಂಬದ ಜೊತೆಗೆ ಊಟ ಮಾಡಿ, ಏನಾದರೂ ಒಂದು ಹವ್ಯಾಸವನ್ನ ಬೆಳೆಸ್ಕೊಳ್ಳಿ. ಸೊ ಎಲ್ಲಾನು ಸಹ ಡಿಟಾಕ್ಸ್ ಪ್ರಕ್ರಿಯೆಗೆ ನೇರವಾಗಿ ಸಹಾಯ ಮಾಡುತ್ತೆ. ಮನಸ್ಸು ಮಾಡಿದ್ರೆ ಇನ್ನೂ ಹಲವಾರು ಮಾರ್ಗಗಳಿದೆ, ಆದ್ರೆ ದೃಢ ಸಂಕಲ್ಪ ಬೇಕಷ್ಟೆ. ಸೊ ತಂತ್ರಜ್ಞಾನವನ್ನ ದೂರ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಬದುಕನ್ನ ಆಳವಾಗಿ ಅನುಭವಿಸಬೇಕು ಎಂಬ ಇಚ್ಛೆಯಿಂದ ನಾವು ಡಿಜಿಟಲ್ ಮಿತಿಯನ್ನು ಹಾಕೋಕೆ ಪ್ರಾರಂಭಿಸಬೇಕಾಗಿದೆ. ಸೊ ಈ ಅರಿವೇ ನಮ್ಮನ್ನ ಹೆಚ್ಚು ಜಾಗೃತರಾಗುವತ್ತ ಕರೆದೊಯ್ಯುತ್ತೆ. Digital Detox ಅನ್ನೋದು ಟ್ರೆಂಡ್ ಅಲ್ಲ, ಜೀವನದ ಗುಣಮಟ್ಟವನ್ನು ಮರುಸ್ಥಾಪಿಸುವಂತಹ ಒಂದು ಮಾರ್ಗ, ನಮ್ಮದೇ ಜೀವನವನ್ನ ಮತ್ತೆ ಅಪ್ಪಿಕೊಳ್ಳುವಂತ ಪರಿಪಾಠ. ಪರದೆ ನಮ್ಮನ್ನ ಬೇರೆಯದೇ ಜಗತ್ತಿಗೆ ಕೊಂಡೊಯ್ಯಬಹುದು, ಆದ್ರೆ ಅದೇ ಸಮಯದಲ್ಲಿ ನಮ್ಮೊಳಗಿನ ಜಗತ್ತಿನಿಂದ ದೂರ ಮಾಡುವಂಥ ಸಾಮರ್ಥ್ಯವನ್ನು ಇದು ಹೊಂದಿದೆ ಅನ್ನೋದನ್ನ ನಾವು ಮರಿಬಾರ್ದು. ಸೊ ಈ ನಡುವೆ ಸಮತೋಲನ ಕಂಡುಕೊಳ್ಳುವಂಥ ಶಕ್ತಿ ನಮ್ಮಲ್ಲಿನೇ ಇದೆ. ತಂತ್ರಜ್ಞಾನವನ್ನ ನಿಯಂತ್ರಣದಲ್ಲಿಡುವಂಥ ಕಲೆಯನ್ನ ನಾವು ಕಲಿತಾಗ ನಾವು ವರ್ಚುವಲ್ ಆಗಿ ಹಾಗೂ ವಾಸ್ತವ ಎರಡೂ ಜಗತ್ತನ್ನ ಸಮೃದ್ಧವಾಗಿ ಬದುಕೋಕ್ ಸಾಧ್ಯ ಆಗತ್ತೆ. ತಂತ್ರಜ್ಞಾನ ನಮ್ಮ ಶತ್ರು ಅಲ್ಲ, ಅದು ನಮ್ಮ ಸೇವಕ. ಆದ್ರೆ ನಾವು ಅದಕ್ಕೆ ಸ್ವಾಮಿಯಾಗಬೇಕಾದ್ರೆ ಮೊದಲು ನಮ್ಮ ಸಮಯ ಮತ್ತು ಗಮನದ ಮೇಲೆ ನಮ್ಮ ಸ್ವಾಧೀನವನ್ನ ಮರಳಿ ಪಡಿಬೇಕು. ಅದಕ್ಕಾಗಿ Digital Detox ಅಗತ್ಯ. ಸೊ ಅದು ಜೀವನದ ವೇಗವನ್ನ ನಿಧಾನಗೊಳಿಸೋದಿಲ್ಲ, ಅದರ ಅರ್ಥವನ್ನ ಆಳಗೊಳಿಸುತ್ತೆ. ಆ ಆಳವನ್ನ ನಾವು ಅನುಭವಿಸ್ಬೇಕಷ್ಟೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.